ಆಮೇಲೆ ಪ್ರಿನ್ಸ್ ಅವರು, Prince please come. ಗಣೇಶ್ ಅವ್ರು ಫಸ್ಟಿಗ ಲಾಸ್ಟಿಗ ಮಾತಾಡೋದು? ಲಾಸ್ಟಿಗೆ.
ಎಲ್ರಿಗೂ ನಮಸ್ಕಾರ ಆ್ಯಂಡ್ ಎಲ್ಲ ಟೀಮ್ಗೂ ಆಲ್ the best.
ಎಲ್ಲರಿಗೂ ನಮಸ್ಕಾರ. KCC ತುಂಬ ದೊಡ್ಡದಾಗಿ ನಡೀತಾ ಇದೆ. ಸೊ KCC ಗೆಲ್ಲಿ, ಜೊತೆಗೆ ನಾವು ಗೆಲ್ಲಿ ಅಂತ ಆಶಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಅಣ್ಣ, ನನಗಿದು ಕನ್ಫ್ಯೂಸ್ ಆಗ್ತದೆ, ಇದು IPL ಅಥವಾ KCC ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಚೆನ್ನಾಗಿ ನಡೆಸ್ತಿದ್ರಿ, ಭಾಳ ಖುಷಿ ಆಯಿತು. ಎಲ್ಲ ಟೀಮು ಚೆನ್ನಾಗಿದ್ದಾವೆ. ನಮ್ಮ ಟೀಮು ಈಗ ಸದ್ಯಕ್ಕೆ ಬಾಟಮ್ನಲ್ಲಿ ಕೆಳಗಿದ್ವಿ. ದೇವ್ರ ದಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಪ್ ನಮಗೆ ಬರಲಿ ಅಂತ ಬೇಡ್ಕೊಂತ. ರಾಜೀವ, ಇವತ್ತು ಒಳ್ಳೆ ಸ್ಕೋರ್ ಮಾಡಿದೆ ಅಂತ ನಮ್ಮ ಟೀಮ್ ಮೇಲೂ ಮ್ಯಾಚ್ನಾಗ ಇದೇ ಕಂಟಿನ್ಯೂ ಮಾಡು.
Good evening, everyone. All the best to all the teams, and may the best team win, and hope it is mine. That's it. <laughs> Very excited to play the tournament, and thank you, Sudeepana, for having me, and everyone. They've welcomed me very well. Thank you. Thanks, everyone. And looking forward to a great tournament with lots of team spirit and not many fights. Thank you.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಟೀಮು ಸಖತ್ತಾಗಿದೆ. ನಮ್ಮದು ಓಕೆ ಓಕೆ, ಎಲ್ಲ ಟೀಮು ಸಖತ್ತಾಗಿದೆ. ಬಟ್ ಯಾವಾಗಲೂ ಈ ಓಕೆ ಓಕೆ ಅನ್ನೋದು ಸ್ವಲ್ಪ ಎಲ್ಲ ಓಕೆ ಅನ್ನೋರ ಬಗ್ಗೆ ಸ್ವಲ್ಪ ಓಕೆ ಆಗಿರಬೇಕು. ಆ್ಯಂಡ್ KCC ಈ ಮಟ್ಟಕ್ಕೆ ಇವತ್ತು ಆಡ್ತಿದ್ದೀವಿ ಅಂದರೆ ಹೋಲ್ ಕಮಿಟಿಗೆ thank you very much. And Shivanna, Uppi sir, Sudeep sir, ನಮ್ಮ ಧನು, ವಿಜಿ, ನಿಮ್ಮ ಜೊತೆಲೆ ಆಡ್ತಿರೋದೇ ಖುಷಿ ನಮಗೆ. ಅದೇ ಒಂದು ಕಪ್ಪಿದ್ದಾಗೆ, ಅದೇ ಗೆದ್ದ ಹಾಗೆ ನಾವು ಅಂತ ಅನ್ಕೋತೀನಿ ನಾನು ಯಾವಾಗಲೂ. ಆ್ಯಂಡ್ ಎಲ್ಲ ಇಷ್ಟು ಜನ ಪ್ಲೇಯರ್ಸು ನಿಮ್ಮ ಜೊತೆಲೆ ಆಡೋದೇ ತುಂಬಾ ಖುಷಿ. ಒಳ್ಳೇದಾಗಲಿ. ಅದೇನಂದರೆ ಫಸ್ಟ್ ಸೀಸನ್ ಬಂದಾಗ ಆಟ ಟೆನ್ನಿಸ್ ಆಡ್ಕೊಂಡ್ ಬಂದಿದೆ, ಅವಾಗ ಬರೀ ಮಾತಾಡ್ಕೊಂಡು ಮಾತಾಡ್ಕೊಂಡು ಗೆದ್ಬಿಟ್ಟೆ. ಈಗ ಆಟ ಗೊತ್ತು, ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ, ಏನಾಗುತ್ತೋ ಏನಾಗುತ್ತೋ ಅಂತ. ಸೊ ಯಾರು ಗೆದ್ರು KCC ಗೆದ್ದ ಹಾಗೆ. ಆಲ್ the best ಎಲ್ಲರಿಗೂ. Thank you. ಒಳ್ಳೆ ಓನರ್ ಸಿಕ್ಕಿದ್ದಾರೆ.
ಮನೆ ದೇವ್ರು ಯಾರು ಸರ್? ಒಂದು ಹೂವು ಕೇಳ್ಕೊಂಬನ್ನಿ ಸರ್. ಓಕೆ, ಈ ಸಲ ನೀವು ಗೆಲ್ಲಿ ಸರ್, ಈ ಸಲ ಗೆಲ್ಲಿ sir. Thank you sir, thank you.